Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಭಾನುವಾರ 27ನೇ ತಾರೀಕು ಅಮಾವಾಸ್ಯೆ ಕೂಡಿ ಬಂದಿದೆ. ಭಾನುವಾರ ಅಮಾವಾಸ್ಯೆ ಬಂದಿರೋದು ತುಂಬ ಶಕ್ತಿಯುತವಾಗಿರುತ್ತೆ. ತುಂಬ ಜನ ಕಮೆಂಟಲ್ಲಿ ನಮಗೆ ಕಷ್ಟ ಇದೆ ಅಕ್ಕ, ಸಾಲಗಳಿದೆ ಅಕ್ಕ, ತುಂಬ ನೋವು ಪಡ್ತಾ ಇದ್ದೀವಿ, ಸಮಸ್ಯೆಗಳು ಜಾಸ್ತಿ ಇದೆ, ಗೊತ್ತಾಗ್ತಾ ಇಲ್ಲ ನಮ್ಗೆ ಏನು ಮಾಡಬೇಕು ಅಂತಂದ್ಬಿಟ್ಟು ಈ ಥರ ಎಲ್ಲ ಕೇಳ್ತಾ ಇರ್ತೀರಲ್ವ. ತಪ್ಪದೆ ಅಮಾವಾಸ್ಯೆ ದಿನ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನೀವು ಏನೆಲ್ಲ ಕಷ್ಟಗಳನ್ನ ಪಡ್ತಾ ಇರ್ತೀರ ನೋಡಿ, ಆ ಕಷ್ಟಗಳು ಮತ್ತೆ ನಿಮ್ಮ ಹತ್ರ ರಿಪೀಟ್ ಬರೋದಿಲ್ಲ. ಮಾಡ್ಕೊಂಡು ನೋಡಿ. ನಾಳೆ ಸ್ನಾನ ಮಾಡುವಾಗ ಸೀಗೆಕಾಯಿ, ಎಣ್ಣೆ ಮತ್ತು ಈ ಶಾಂಪು ಇವುಗಳನ್ನು ಬಳಸೋದಕ್ಕೆ ಹೋಗಬೇಡಿ. ನೀವು ಅಮಾವಾಸ್ಯೆ ದಿನಗಳಲ್ಲಿ ಬರೀ ನೀರನ್ನು ತಲೆಗೆ ಸ್ನಾನ ಮಾಡ್ಕೊಳ್ಳಿ, ಅಂದರೆ ನೀರನ್ನು ಹಾಕ್ಕೊಳ್ಳಿ. 11 ಗಂಟೆಯ ಒಳಗಡೆ ಲಕ್ಷ್ಮೀ ದೇವಿಗೆ ಕೆಂಪು ಬತ್ತಿಗಳಿಂದ ಯಾರು ದೀಪಾರಾಧನೆ ಮಾಡ್ತಾರೆ ಅವರ ಮನೆಯಲ್ಲಿ ಸದಾಕಾಲ ಸಿರಿ ಸಂಪತ್ತು ಅನ್ನೋದು ತಾಂಡವವಾಡುತ್ತೆ. ಮಹಾಲಕ್ಷ್ಮಿ ಸಂಪತ್ತಿನ ಜೊತೆ ಬರ್ತಾಳೆ, ಮನೆಯಲ್ಲಿ ನೆಮ್ಮದಿ ಇರುತ್ತೆ. ಎಷ್ಟೋ ಜನಕ್ಕೆ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಇದೆ, ಜಗಳ ಆಗ್ತಾ ಇದೆ, ಮನಸ್ತಾಪಗಳು ತುಂಬ ಇದೆ, ಈ ಥರ ಕಷ್ಟಪಡ್ತಾ ಇರ್ತಾರಲ್ವ ಅಂತಹವರು ಸ್ನೇಹಿತರೆ, ನೀವು ಹತ್ತಿರದಲ್ಲೇ ನಿಮಗೆ ಶಕ್ತಿದೇವಿಯ ದೇವಸ್ಥಾನಗಳಿದ್ದರೆ ಆ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿ ಹಾಗೂ ನಿಂಬೆಹಣ್ಣಿನಿಂದ ಮಾಡಿರುವಂಥ ಪುಳಿಯೋಗರೆ, ಚಿತ್ರಾನ್ನ ಹಾಗೂ ಮೊಸರನ್ನವನ್ನು ಯಾರು ಆ ದಿನ ಪ್ರಸಾದವಾಗಿ ಕೊಡ್ತಾರೆ ಅವರ ಸಮಸ್ಯೆಗಳು, ಕಠಿಣ ಸಮಸ್ಯೆಗಳು, ಬಾಧೆಗಳು, ಕಣ್ಣೀರು ಎಲ್ಲವೂ ದೂರವಾಗುತ್ತೆ. ಶತ್ರುಗಳ ಭಯ ಅನ್ನೋದು ಇರೋದಿಲ್ಲ. ಶತ್ರುಗಳು ನಿಮಗೆ ಯಾವುದೇ ರೀತಿಯ ಕಷ್ಟ ಕೊಡೋದಿಲ್ಲ. ಈ ಥರ ಅಮಾವಾಸ್ಯೆ ದಿನಗಳಲ್ಲಿ ಶಕ್ತಿ ದೇವಿಯ ದೇವಸ್ಥಾನಗಳ ಹತ್ತಿರ ಪ್ರಸಾದವಾಗಿ ನೀಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲರ ಆಶೀರ್ವಾದ ಅನ್ನೋದು ಸಿಗುತ್ತೆ. ಕೋರ್ಟು ಕಚೇರಿ ಸಮಸ್ಯೆ ನಾನಾ ಥರದಲ್ಲಿ ನಾವು ಒಂದು ಅವಮಾನ ಪಡ್ತಾ ಇದ್ದೀವಿ, ಅದು ಸಂಬಂಧಿಕರು ಮನೆಯಲ್ಲಿ ಗೊತ್ತಾಗ್ತಾ ಇಲ್ಲ ಯಾಕೆ ಈ ಥರ ಆಗ್ತಾ ಇದೆ ಅಂತಂದ್ಬಿಟ್ಟು ತುಂಬ ಜನಕ್ಕೆ ಒಂದು ಅಳ್ತಾ ಇರ್ತಾರೆ ಸ್ನೇಹಿತರೆ. ಯಾವಾಗಲೂ ಇದನ್ನು ನೆನೆಸ್ಕೊಂಡಾಗ ನಮ್ಮ ಸಮಸ್ಯೆಗಳು ಬಗೆಹರಿಯೋದಿಲ್ವೇನೋ ಅಂತಂದ್ಬಿಟ್ಟು ಮನಸ್ಸಲ್ಲಿ ತುಂಬಾ ದುಗುಡ ಇಟ್ಕೊಂಡಿರ್ತಾರೆ. ಅಂತಹವರು ತಪ್ಪದೆ ಈ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಅದನ್ನು ನೀವು ಈ ಕೋರ್ಟು ಕಚೇರಿ ಕೇಸುಗಳು, ಜಮೀನು ಅಂತ ಹೇಳ್ತೀರಲ್ವ, ಅವುಗಳಿಗೆ ತುಂಬಾ ಚೆನ್ನಾಗಿರುತ್ತೆ ಸಣ್ಣದಾಗಿ ಮಾಡಿಕೊಳ್ಳುವ ಪರಿಹಾರವನ್ನು. ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ನಾವು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಬಾರ್ದು. ಶೇರ್ ಮಾಡಿಕೊಂಡಾಗ ನಾವು ಏನು ಸಮಸ್ಯೆ ಒದ್ದಾಡ್ತಾ ಇರ್ತೀವಿ ನೋಡಿ, ಅದು ಇನ್ನೂ ಜಾಸ್ತಿ ಆಗುತ್ತೆ. ಯಾಕಂದರೆ ಆ ಕೆಟ್ಟ ದೃಷ್ಟಿಗಳು, ಅದರ ಪ್ರಭಾವ ಅನ್ನೋದು ನಮ್ಮನ್ನು ಬಿಡೋದಿಲ್ಲ. ಅದಕ್ಕೋಸ್ಕರ ಅಮಾವಾಸ್ಯೆ ಅನ್ನೋದು ತುಂಬ ಒಳ್ಳೆಯ ಒಂದು ಶಕ್ತಿದಾಯಕವಾದ ದಿನ ಆಗಿರುತ್ತೆ. ನಮಗೆ ಸೂರ್ಯ ಭಗವಾನನ ಶಕ್ತಿಯೆಲ್ಲ ಚಂದ್ರನಿಗೆ ಕೊಡುವಂಥ ಒಂದು ದಿನ ಆಗಿರೋದ್ರಿಂದ ಸೂರ್ಯನಿಗೆ ಬೆಳಗ್ಗೆನೆ ಬೇಗ ಅರ್ಘ್ಯ ಬಿಡಿ, ತುಂಬ ಚೆನ್ನಾಗಿರುತ್ತೆ. ಯಾರು ಅಮಾವಾಸ್ಯೆ ದಿನಗಳಲ್ಲಿ ಸೂರ್ಯ ಭಗವಾನನಿಗೆ ಅರ್ಘ್ಯ ಬಿಡುತ್ತಾ ಓಂ ಆದಿತ್ಯ ದೇವಾಯ ನಮಃ, ಓಂ ಭಾಸ್ಕರಾಯ ನಮಃ, ನಿಮಗೆ ಯಾವ ರೀತಿ ತೋಚುತ್ತೋ ಆ ಥರ ಹೇಳ್ಕೊಳ್ಳಿ. 28 ಬಾರಿ ಹೇಳಿಕೊಂಡು ಈ ಥರ ಅರ್ಘ್ಯ ಬಿಡೋದ್ರಿಂದ ನಿಮ್ಮ ಮನೆಯಲ್ಲಿ ತುಂಬಾ ಒಂದು ಒಳ್ಳೆ ವಾತಾವರಣ, ನಿಮಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ತೇಜಸ್ಸು ಅನ್ನೋದು ಬರುತ್ತೆ. ಗೌರ್ಮೆಂಟ್ ಕೆಲಸಕ್ಕಾಗಿ ಯಾರು ಪ್ರಯತ್ನಿಸುತ್ತಾರೋ ಅವರಿಗೆ ಪೂರ್ತಿ ಫಲ ಅನ್ನೋದು ಸಿಗುತ್ತೆ. ಈ ಪ್ರಯತ್ನವನ್ನು ಅಮಾವಾಸ್ಯೆ ದಿನಗಳಲ್ಲಿ ಪಡಿ. ಹಾಗೆ ತುಂಬ ಚೆನ್ನಾಗಿರುವಂಥ ಮತ್ತೊಂದು ಪರಿಹಾರವನ್ನು ಬೆಳಗ್ಗೆ 11 ಗಂಟೆಯ ಒಳಗಡೆ ನೀವು ಈ ದೀಪಾರಾಧನೆ ಮಾಡಿ ಅಂತ ಹೇಳಿದೆ. ಆಗ ಆಗಲಿಲ್ಲ ಅಂದರೂ ಕೂಡ ಸಂಜೆ ಮತ್ತೆ ನೀವು 5:30ರಿಂದ 7 ಗಂಟೆಯ ಒಳಗಡೆ ಈ ದೀಪಾರಾಧನೆ ಮಾಡಬಹುದು. ಕೆಂಪು ಬತ್ತಿಗಳನ್ನು ಹಾಕಿ ಮನೆಯಲ್ಲಿ ಲಕ್ಷ್ಮೀ ದೇವಿಗೆ ಯಾರು ಭಾನುವಾರದ ದಿನ ಅಮಾವಾಸ್ಯೆ ಕೂಡಿ ಬಂದಿದೆ ಅಂದರೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆಗ ಮನೆಯಲ್ಲಿ ಯಾವಾಗಲೂ ಅಷ್ಟೇ ತುಂಬ ಆರೋಗ್ಯವಾಗಿರ್ತಾರೆ, ಹೊಂದಾಣಿಕೆಯಿಂದ ಇರ್ತಾರೆ, ಪ್ರೀತಿ ನಂಬಿಕೆಯಿಂದ ಇರ್ತಾರೆ, ಸದಸ್ಯರು ತುಂಬ ಚೆನ್ನಾಗಿರ್ತಾರೆ. ಕೆಲವೊಬ್ಬರು ಹೆಸರಿಗೆ ಮಾತ್ರ ಸಂಬಂಧಗಳು ಅನ್ನೋ ಥರ ತೋರಿಸ್ಕೊಳ್ಳೋದಕ್ಕೆ ಅಂತ ಇರ್ತಾರೆ. ಮನಸ್ಸೊಳಗಡೆ ಏನೂ ನೆಮ್ಮದಿಯಾಗಿರೋದಿಲ್ಲ, ತುಂಬ ಜಗಳ, ಕೋಪ, ಮನಸ್ತಾಪಗಳಿರುತ್ತೆ. ಸದಾಕಾಲ ವೈಮನಸ್ಸಿನಿಂದ ಕೂಡಿರುವಂಥದ್ದು, ಮನಸ್ಸಲ್ಲಿರುವಂಥ ಭಾರವನ್ನು ತೆಗೆದು ಹಾಕೋದಿಲ್ಲ, ಒಬ್ಬರ ಹತ್ರ ಶೇರ್ ಮಾಡ್ಕೊಳ್ಳೋದಿಲ್ಲ, ಅಳ್ತಾ ಇರ್ತಾರೆ. ಅದು ನಮಗೆ ತಾಗುತ್ತೆ, ಹಾಗೆ ಇನ್ನೂ ಕಷ್ಟಗಳು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರನೇ ಈ ಥರ ದಿನಗಳು ಬಂದಾಗ ಇದನ್ನು ಸರಿಯಾದಂಥ ಒಂದು ರೀತಿಯಲ್ಲಿ ನಾವು ಅಳವಡಿಸ್ಕೊಂಡಾಗ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ನೀವು 2 ನಿಂಬೆ ಹಣ್ಣನ್ನು, ಚೆನ್ನಾಗಿರುವಂಥ ನಿಂಬೆ ಹಣ್ಣನ್ನು ಕೂಡ ತಗೊಳ್ಳಿ. ಈ ದಿನಗಳಲ್ಲಿ ಅಮಾವಾಸ್ಯೆ ದಿನ ಯಾರು ನಿಂಬೆ ಹಣ್ಣಿನ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ಅಷ್ಟು ಶಕ್ತಿ ಇರುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಅಮಾವಾಸ್ಯೆ ದಿನ ನಾವು ಒಂದೊಂದು ವಸ್ತುವಿಗೂ ಒಂದೊಂದು ಪರಿಹಾರ ಅಂತ ಹೇಳ್ತೀವಿ. ಆ ಪರಿಹಾರಗಳು ನಮ್ಮನ್ನು ತುಂಬ ಚೆನ್ನಾಗಿ ಒಳ್ಳೆ ಎತ್ತರಕ್ಕೆ ಕರ್ಕೊಂಡೋಗುತ್ತೆ. ಯಾರಿಗೆ ಆಸ್ತಿ ವಿವಾದಗಳು, ಕೋರ್ಟು ಕಚೇರಿಗಳು, ಅವಮಾನ ಪಡ್ತಾ ಇರ್ತೀರ ನೋಡಿ, ಅವರು ಚೆನ್ನಾಗಿರುವಂಥ ಒಂದು ದೊಡ್ಡದಾಗಿರುವಂಥ ಬೆಳ್ಳುಳ್ಳಿ ಎಸಳನ್ನು ತಗೊಳ್ಬೇಕಾಗುತ್ತೆ. ಆ ಎಸಳನ್ನು ತಗೊಂಡಿದ್ದೆ ಕೈಯಲ್ಲಿ ಇಟ್ಕೊಂಡು ನೀವು ಓಂ ಅಂಗಾರಕಾಯ ನಮಃ, ಓಂ ಅಂಗಾರಕಾಯ ನಮಃ ಅಂತ ಹೇಳಿಕೊಂಡು 21 ಬಾರಿ ಹೇಳಿಬಿಟ್ಟು ಕೆಂಪು ದಾರದಲ್ಲಿ ಕಟ್ಟಬೇಕು. ಅದನ್ನು ಕ್ಲೀನಾಗಿ ಅದನ್ನು ಬೆಳ್ಳುಳ್ಳಿ ಎಸಳು ಕಾಣಿಸ್ಬಾರ್ದು, ಆ ಥರ ಥ್ರೆಡ್ಡಲ್ಲಿ ಕ್ಲೋಸ್ ಮಾಡಬೇಕು. ಕೆಂಪು ದಾರದಲ್ಲಿ ನಿಮ್ಮ ಕೈಗೆ ಕಟ್ಕೊಳ್ಬೇಕು ಇದನ್ನು. ಈ ಥರ 18 ದಿನಕ್ಕೊಮ್ಮೆ ಕಟ್ಕೊಳ್ಬೇಕು. ಅಥವಾ ನಿಮ್ಗಾಗಲಿಲ್ಲ ಅಂದರೆ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಇದನ್ನು ಬದಲಾಯಿಸ್ಕೊಳ್ತಾ ಇರಬೇಕು. ಈ ಥರ ನೀವು ಮಾಡಿದಾಗ ಬಹಳ ಬೇಗ ನಿಮ್ಮ ಕೋರಿಕೆಗಳು ನೆರವೇರುತ್ತೆ ಆ ದಿನ. ಹಾಗೆ ನೀವು ಅಮಾವಾಸ್ಯೆ ದಿನ ಸ್ನಾನ ಮಾಡಿರ್ತೀರಲ್ವ, ಸ್ನಾನ ಮಾಡಿದ ಮೇಲೆ ಹೇಳಿಕೊಳ್ಳುವ ಒಂದು 48 ದಿನ ಈ ಮಂತ್ರವನ್ನು ಜಪಿಸಿ ಒಂದು ನಿಮಗೆ ದಾರಿಯಂತೂ ಕಾಣಿಸುತ್ತೆ. ಕಠಿಣ ಸಮಸ್ಯೆಗಳಿಗೆ ಕಠಿಣ ದಾರಿ ನಮ್ಮದು, ತುಂಬಾ ಈಸಿಯಾಗಿ ಏನೂ ಇಲ್ಲ ನಮ್ಮ ಲೈಫು ಅಂತ ಹೇಳ್ತೀವಲ್ವ, ಒಂದೇ ಮಾತಲ್ಲಿ ತುಂಬಾ ಹೇಳ್ಕೊಳ್ಳದೆ ಅಂತಹವರು ಓಂ ಒಟಕ ಭೈರವಾಯ ನಮಃ, ಓಂ ಒಟಕ ಭೈರವಾಯ ನಮಃ ಅಂತ ಹೇಳ್ಕೊಳ್ಳಿ. ಈ ಥರ 21 ಬಾರಿ ಹೇಳ್ಕೊಂಡ್ರೆ ಪ್ರತಿನಿತ್ಯ ನಿಮಗೆ ತುಂಬ ಸುಂದರವಾದಂಥ ಒಂದು ನಿಮ್ಮ ಆಯ್ಕೆಯ ಪ್ರಕಾರವೇ ನೀವು ಇಷ್ಟಪಟ್ಟಂಥ ಜೀವನ ನಿಮಗೆ ಸಿಗುತ್ತೆ. ತುಂಬ ಈಸಿಯಾಗಿರುತ್ತೆ. ಚೆನ್ನಾಗಿರುವಂಥ ನಿಂಬೆ ಹಣ್ಣುಗಳನ್ನು ತಗೊಳ್ಳಿ. 2 ನಿಂಬೆ ಹಣ್ಣುಗಳನ್ನು ಒಂದು ಕಾಡಿಗೆ ಹಚ್ಚಬೇಕು, ಇನ್ನೊಂದು ಕೆಂಪು ಪೇಸ್ಟಲ್ಲಿ ಅಂದರೆ ಕುಂಕುಮವನ್ನು ಪೇಸ್ಟ್ ಮಾಡಿರ್ತೀರ, ಅದಕ್ಕೆ ಅಪ್ಲೈ ಮಾಡ್ಕೊಳ್ತೀರ. ಸೀದಾ ನಿಮ್ಮ ಮನೆಯಲ್ಲೆಲ್ಲ ಗೋಡೆಗಳ ಹತ್ರ ಕೂಡ ನೀವು ಇದನ್ನು ಸ್ಪರ್ಶ ಮಾಡಬೇಕು. ಮುಟ್ಟಿಸಿ ತಗೊಂಡು ಬಂದು ಆಚೆ ಹೊಸ್ತಿಲ ಬಳಿ ಈ ಕಡೆ ಆ ಕಡೆ ಎರಡೂ ಕಡೆಯೂ ನೀವು ದೃಷ್ಟಿಯನ್ನು ತೆಗೆದು ಮೇಲಿಂದ ಕೆಳಗೆ ಮೇಲಿಂದ ಕೆಳಗೆ ಅಂತಂದ್ಬಿಟ್ಟು 5 ಸಾರಿ ಅಥವಾ 9 11 ಸಾರಿ ತೆಗೆದುಬಿಟ್ಟು ಅದನ್ನು ತಗೊಂಡೋಗಿ ದೂರದ ಪ್ರದೇಶದಲ್ಲಿ ಬಿಸಾಕಿ ಸ್ವಲ್ಪ ನೀವು ನೋಡಿಕೊಂಡು, ಅಂದರೆ ಇದನ್ನು ಮತ್ತೆ ಇನ್ಯಾರೂ ತುಳಿಬಾರ್ದು, ಆ ಥರ ಇರುವ ಜಾಗದಲ್ಲಿ ಹಾಕಿಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು ಬಂದು ನಿಮ್ಮ ಕೆಲಸಗಳನ್ನು ನೀವು ಮಾಡ್ಕೊಳ್ಬಹುದು. ಇದನ್ನು ಸಂಜೆ ಮಾಡಬೇಕು ನಿಂಬೆಹಣ್ಣಿನ ಪರಿಹಾರವನ್ನು. ಯಾರು ಅಮಾವಾಸ್ಯೆ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ಅವ್ರಿಗೆ ಅವರ ಕಾರ್ಯ ಸಿದ್ಧಿಯಾಗುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ದೇವರ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ. ಮಾಡ್ಕೊಂಡು ನೋಡಿ. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಬೇಡಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.